ಯಾರೋ ಬರ್ತಾವ್ರೆ. ಅಲ್ಲೋ, ಯಾರಿದು? ನಮಸ್ಕಾರ gamers, welcome back to brand new video. So ಇವತ್ತು ನಾವೊಂದು ಹೊಸ horror game ಆಡ್ತಿದ್ವಿ ನಮ್ಮ ಚಾನಲ್ ಅಲ್ಲಿ, whos at the door ಅಂತ. ಸೊ ಹೆಂಗಿರುತ್ತೆ ನನಗೂ ಗೊತ್ತಿಲ್ಲ, ಐಡಿಯಾ ಇಲ್ಲ, ಗೇಮ್ಗೆ ಹೋದ್ರೆ ಗೊತ್ತಾಗುತ್ತೆ. ಸೊ ಬನ್ನಿ ಹೋಗೋಣ ಗೇಮಿಗೆ. Let's go gamers. ಗೇಮಲ್ಲಿ ಇದ್ದೀವಿ. ಸಿಯೋಲ್ 1990 ಅಂತೆ, 1990 ಸ್ಟೋರಿನಾ? ಓ, ಫೋನ್ ರಿಂಗ್ ಆಗ್ತಾ ಐತೆ.
Your symptoms are gradually improving.
ಇವ ಸಿಂಪ್ಟಮ್ಸ್, ಇವನು ಯಾರೋ ಒಂದು patient ಅನ್ಸುತ್ತೆ.
After just 8 more days of treatment, you should be able to return to your normal life.
ಓ, ಇನ್ನು 8 ದಿವಸದಲ್ಲಿ full treatment ಐತೆ.
However, if you also see strange figures inside your house, this could be a sign that your hallucinations are worsening.
ಇವನಿಗೆ ಹಲೂಸಿನೇಷನ್ಸ್ ಎಲ್ಲ ಆಗ್ತೈತೆ guys.
In such cases, immediately take your prescribed medication, or try to calm yourself quietly in your room. Hang in there just a little longer, and you'll make a full recovery.
Full recovery ಮಾಡ್ತೀನಿ ಅಂತ ಹೇಳ್ತಾನೆ. ಇವನಿಗೆ ಇವನಿಲ್ಲ ಇವಳು ಯಾರೋ ಒಬ್ರು, ಇವಳಿಗೆ ಇವನಿಗೆ ಹಲೂಸಿನೇಷನ್ಸ್ ಆಗ್ತಾಯ್ತಂತೆ. ಹಾಗೇನಾದ್ರೂ ಆಗಿದಾಗ ಅಲ್ಲಿ ಮೆಡಿಸನ್ಸ್ ತಗೋ ಅಂತ ಹೇಳಿದ್ರು. ಸೊ ಈಗ ಪರ್ಫೆಕ್ಟಾಗಿ ಕಾಣಿಸ್ತಾ ಐತಲ್ಲ, ರೂಮಲ್ಲಿ ಇದ್ದೀವಿ. ಇಲ್ಲಿ ಗೊಂಬೆಗಳವೆ. ಇದು ಒಂದು ಟೈಪು ಅನಾಮಲೀಸ್ ಗೇಮ್, ಅನಾಮಲಿ ಥರನೇ ಗೇಮ್. ಫುಲ್ ಎಲ್ಲ ಫೈಂಡ್ ಔಟ್ ಮಾಡೋದು ನೋಡ್ರಿ. 8 ದಿನ ಫೈಂಡ್ ಔಟ್ ಮಾಡಬೇಕು. ತಡ್ರಿ, ಯಾರೋ ಬಾಕಲ್ ತಡ್ತವ್ರೆ ಆಚೆ ಯಾರೋ. ಹೆಲ್ಲೋ, ಓಕೆ, ಇಲ್ಲಿ ನಾವು ಅನಾಮಲೀಸ್ನ ಕಂಡುಹಿಡಬೇಕು ನೋಡ್ರಿ. ಪೇಂಟಿಂಗ್ ಎಲ್ಲ ಕರೆಕ್ಟಾಗೈತೆ. ಇಲ್ಲಿ ಟಿವಿ ನೋಡ್ರಿ, ಟಿವಿ ಕರೆಕ್ಟಾಗೈತೆ. ಸೋಫಾ ಕರೆಕ್ಟಾಗೈತೆ. ಎಲ್ಲೋ light, okay, light also perfect. ಇಲ್ಲಿ ವಾಷಿಂಗ್ ಮಿಷಿನ್, ಅಥವಾ ವಾಷಿಂಗ್ ಮಿಷಿನ್ ಅಲ್ಲ, ಸಾರಿ, ಇದು ಫಿಶ್ ಟ್ಯಾಂಕ್ ಐತಲ್ಲ, ಇದು ಅಕ್ವೇರಿಯಮ್ಮು, ಇದು ನೋಡ್ಬೇಕು. ಇದು ಕರೆಕ್ಟಾಗೈತಲ್ಲ. ಹಾಂ, ಮೀನುಗಳೆಲ್ಲ ಕರೆಕ್ಟಾಗವೆ. ಇದು ಕರೆಕ್ಟಾಗಿ ಇದ್ದಂಗೆ ಐತೆ. ಇದೇನಿದು ಕಿಚನ್ ಇರಬೇಕು. ಹಾಂ, ಇದು ಕಿಚನ್, ಇದು ಇದ್ರೊಳಗಡೆ ಎಲ್ಲ ಕರೆಕ್ಟಾಗೈತೆ. ಫ್ರಿಜ್ಜು ಕರೆಕ್ಟಾಗೈತೆ. ಓಕೆ, ಎಲ್ಲ ಕರೆಕ್ಟಾಗೈತೆ. ಸೊ ಬಾಕ್ಲ ಹತ್ರ ಯಾರೋ ಅವರೇ, ಅದನ್ನ ಹೋಗಿ ನೋಡ್ಕೊಬರ್ಬೇಕು. ಇದು ಕರೆಕ್ಟಾಗೈತೆ. ಇಲ್ಲಿ ರೂಮಲ್ಲಿ ಏನಿಲ್ಲ, ಇಲ್ಲೇನೂ ಇಲ್ಲ ಅಲ್ಲ. ಓ, ಆಟೋಮೆಟಿಕ್ ಸೆನ್ಸರ್ ಲೈಟ್ ಐತೆ ಇಲ್ಲಿ. ಓಕೆ, ಸೆನ್ಸರ್ ಲೈಟ್ ಕೊಟ್ಟವ್ರೆ, <laughs> ಸೂಪರ್. ನೋಡ್ರಿ, ಇಲ್ಲೊಂದು ಕರ್ಚೀಫ್ ಐತೆ, ಅದನ್ನ ನೋಡ್ಕೊಂಡೋಣ. ಇಲ್ಲಿ ನೋಡ್ರಿ, ಮೆಡಿಸನ್ ಇಟ್ಟವ್ರೆ. ಏನಾದರೂ ಅನ್ಯೂಶುವಲ್ ಆದರೆ ಮಾತ್ರ ಮೆಡಿಸನ್ ತಗೋಬೇಕಿಲ್ಲ, ಡೇ ರೀಸೆಟ್ ಆಗುತ್ತೆ. ಫಸ್ಟು ಡೋರ್ ತೆಗಿಯೋಕೆ ಮುಂಚೆ ಬಾತ್ರೂಮಲ್ಲಿ ಯಾರವ್ರೆ ನೋಡೋಣ. ಆಮೇಲೆ whos at the door ನೋಡೋಣ. ನೋಡ್ರಿ, ಇಲ್ಲೆಲ್ಲ ಕರೆಕ್ಟಾಗೈತೆ, ಇದು ನೋಡ್ಕೋಬೇಕು. ಇದ್ರೊಳಗಡೆನೂ ಏನಾದರೂ ಬರುತ್ತೆ ಒಂದೊಂದ್ಸಲ, ಇದು ನೋಡೋಣ. ಬಾತ್ ಟಬ್ಬಲ್ಲಿ ಏನೂ ಇಲ್ಲ. ಓಕೆ, ಕರೆಕ್ಟಾಗೈತೆ. ಓ, ಇದನ್ನ ಒರೆಸ್ಲೂಬೋದಾ? ರಿಯಲಿಸ್ಟಿಕ್ಕು, ಸೂಪರ್. ಅವರೇ ಲೈಟ್ ಆಫ್ ಆಯಿತು. ಓ ಇಲ್ಲ ಇಲ್ಲ, ಆನ್ ಆಯ್ತು, ಆನ್ ಸೆನ್ಸರ್ದಲ್ಲ ಇದು, ಅದಕ್ಕೆ. ಸೊ ನೋಡೋಣ ಬರೀ ಯಾರು ಡೋರಲ್ಲಿ. ಇವಳೇನು ಗುರಿ ಹಿಂಗೈತೆ ಫೇಸ್ ಹಿಡ್ದು, ಹೆಂಗ್ ನೋಡ್ತಾಳೆ ನೋಡ್ರಿ. ಕಣ್ಗುಡ್ಡಕ್ಕಿದ್ ಬಾಯಿಗೆ ಹಾಕ್ತೀನಿ, ಹೆಂಗ್ ನೋಡ್ತಾವಳು ನೋಡ್ರಿ. ತಡ್ರಿ, ತಗೊಂಡ್ಲ ಮೆಡಿಸಿನ್. ನನಗೇನೋ ಇವಳು ಲೆಜಿಟ್ ಅನ್ನೋದನ್ನ ಅನಿಸ್ತೈತೆ, ಪ್ರಾಬ್ಲಮ್ ಏನಿಲ್ಲ ಅವಳು ನೋಡ್ತಿದ್ರೆ. ಕಣ್ಗುಡ್ಡೆ ಮಾತ್ರ ಸ್ವಲ್ಪ ಭಯ ಆಗ್ತೈತೆ ಅಷ್ಟೇ. ನೋಡೋಣ ತೆಗಿಲ್ಲ ಡೋರು. ತೆಗ್ದೆ ತೆಗ್ದೆ. Hello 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 madam, please ಮಾತ್ರೆ ಕೊಟ್ಟು ಹೋಗ್ಬಿಡ್ರಿ. Good, let's go. Legit ಇವಳು, ಏನು ಹೇಳ್ದೆ ಪ್ರಾಬ್ಲಮ್ ಇಲ್ಲ. ಹಾಂ, ಡೇ 2 ಇದೇ ಥರ ಡೇ 8ವರೆಗೂ ಹೋಗ್ಬೇಕಾಯ್ತು, ಅವಾಗ ಎಸ್ಕೇಪ್ ಆಗಕ್ಕೆ ಟ್ರಾ ಆಗ್ತೀವಿ ನಮಗೆ. ಸೊ ಇಷ್ಟು ನನಗೆ ಕಾನ್ಸೆಪ್ಟ್ ಗೊತ್ತು ಗೇಮ್ದು, ಹೇಳಿದ್ದೀನಿ. ಸೊ ಎಸ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಒನ್ ಕ್ರಾಸ್ ಆಗೈತೆ. ಹಿಂಗೆ ನಾವು 8 ಡೇಸ್ವರೆಗೂ ಹೋಗ್ಬೇಕು. ಏನಿದು? ಏನೋ ಬರ್ದವಳೆ ಇಲ್ಲ, ಏನೋ ಬರ್ದವಳೆ. ವಿಸಿಟರ್ಸು ಗೊಂಬೆಗಳೆಲ್ಲ ಇಟ್ಟವ್ರೆ. If the hallucination disappear or return to normal, it's safe to open the door. ಅರೆ ಹ್ಯಾಲುಸಿನೇಷನ್ಸ್ ಆಗುತ್ತಲ್ಲ, ಅದು ಡಿಸಪಿಯರ್ ಅಲ್ಲ, ಮಾಯ ಆಗಿಬಿಟ್ರೆ ಇಲ್ಲ ನಾರ್ಮಲಿಗೆ ಬಂದರೆ ಡೋರ್ ತೆಗಿಬೋದಂತೆ. ಹ್ಯಾಲುಸಿನೇಷನ್ ಹೋಗಿಲ್ಲ ಅಂದರೆ ಮೆಡಿಷನ್ ತೊಗೊಬೇಕಂತ ನಾವು. ಸೊ ಇದು ಮೇನ್ ಕಾನ್ಸೆಪ್ಟ್, ಗೊತ್ತಾಯ್ತಾ? ಸೊ ಎಸ್, ಬರ್ರಿ ಹೋಗೋಣ ಈಗ. ಸೇಮ್. ಅರೇ ಅರೇ ಅರೇ, ಇಲ್ಲಿ ನೋಡ್ರಿ, ಯಾರೋ ಬರ್ತಾವ್ರೆ. ಅಲ್ಲೋ, ಯಾರಿದು? Medicine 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 medicine. ಅರೆ ಹಿಂದೆ ಬತ್ತೋಳು, ಹಿಂದೆ ಬತ್ತೋಳು. Medicine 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 medicine. ಅರೆ ಯಾರ್, ಡೇ 3 ಅಂದರೆ ಕರೆಕ್ಟಾಗಿ ಮಾಡಿದ್ವಿ ನಾವು ಮೆಡಿಸನ್ ತಗೊಂಡು. ಹೆಂಗೆ ಬಂದ್ಲವಳು ಹಿಂದೆ? ಅದು ಇದರಿಂದ ಬಂದ್ಲು, ಟಿವಿಯಿಂದ. ಯಪ್ಪ ಡಿ, ಏನು ಭಯ ಆಯ್ತು ಗುರು ನನಗೆ. 1 2 ಆಯಿತು. ಈಗ ಮೊದಲೇ 2 ದಿನ ಆಗೈತೆ, ಈಗ ಮೂರನೇ ದಿನ. ರೇ ಬಾಗಿಲು ತೆಗಿಯೋಕೆ ಭಯ ಆಗ್ತಾಯಿತ್ತು ಗುರು. ಓಕೆ, ತೆಗೆದೆ, ಗಟ್ಟಿ ಮನ್ಸು ಮಾಡಿ. ಓಕೆ, ಏನು ಚೇಂಜಸ್ ಇಲ್ಲ. ಈಗ ಟಿವಿ ಆನ್ ಮಾಡಕ್ಕೆ ಓಯ್,
Breaking news. Multiple severely mutilated bodies have been discovered at a villa up in the mountains in Gyeonggi province.
ಯಾವುದೋ ವಿಲ್ಲ ಅಲ್ಲಿ ಅಷ್ಟೊಂದು Body ಸಿಕ್ತಂತೆ.
All victims were found with violent external wounds.
ಅರೇ ಅರೇ ಅರೇ, ಪೊಲೀಸೆಲ್ಲ ಹುಡುಕ್ತಾವ್ರಂತ ಅವ್ರನ್ನ.
Police are conducting search operations, considering the possibility that additional missing persons may still be alive.
off ಆಗ, ಆಫ್ ಆಗ, of ಆಗ.
In particular, given the discovery of various medical instruments at the villa, investigators are focusing on the possibility that the suspect may be a practicing physician.
ಇದು ನಾರ್ಮಲಾ ಇಲ್ಲ? ಇದು ನಾರ್ಮಲ್ಗಾದರೆ ನಾನು ಮಾತ್ರೆ ತಗೊಳಂಗಿಲ್ಲ. normal ಆಗಿಲ್ಲ ಅಂದರೆ ಮಾತ್ರೆ ತೊಗೊಬೇಕು. ಇದು ಯಾವುದೋ ನ್ಯೂಸ್ ಹೇಳ್ತಾವ್ರೆ, Unwanted news.
As soon as more information becomes available, we will keep reporting on this case.
Okay okay okay, ಸರಿ ಆನ್ ಮಾಡಿ ನೋಡೋಣ. ಓಕೆ, ಕರೆಕ್ಟಾಗೈತೆ. The victims is severely mutilated, who can done such thing. ಅರೆ ಯಾರು ಮಾಡಿರ್ಬೋದು ಅಂತ ಹೇಳ್ತಾವ್ರೆ. ಡೋರ್ ತೆಗ್ದೆ, ಡೋರಲ್ಲಿ ಏನಿಲ್ಲ. ಓಕೆ, ಫ್ರಿಜ್ಜು ಕ್ಲಿಯರಾಗಿ ಇದ್ದಂಗೆ ಐತೆ. ಎಸ್ ಎಸ್, ಕರೆಕ್ಟಾಗೈತೆ. ಇದು ಕಬೋರ್ಡು ಕರೆಕ್ಟಾಗೇ ಐತಪ್ಪ, ಏನು ಪ್ರಾಬ್ಲಮ್ ಬಂದಿಲ್ಲ ಗಾಯ್ಸ್ ಇದುವರೆಗೂ. ಓಕೆ, ಕಬೋರ್ಡು ಕರೆಕ್ಟಾಗೈತೆ. ಓ ಅಲ್ಲಿ ನೋಡ್ರಿ ಎಷ್ಟು ಡಾರ್ಕ್ ಆಗಿದೆ. ಹೋಗಿದ ತಕ್ಷಣ ದೆವ್ವ ಬಂದರೆ ಟಡನ್ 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 ಟಿಡಿನ್. ಏನಿಲ್ಲ, ದೆವ್ವ ಗಿವ್ವ ಏನಿಲ್ಲ. ನೋಡ್ರಿ ಇಲ್ಲಿ ಕರ್ಚೀಫ್ ಇದೆ, ಅದನ್ನು ನೋಡಬೇಕು. ಅರೆ ಫಸ್ಟ್ ಟೈಮ್ ಡೋರೇ ಓಪನ್ ಆಗಿಲ್ಲ, what? Okay, ಇಲ್ಲಿ ಕರೆಕ್ಟಾಗೈತೆ, ಆನಮಲ್ಲಿ ಏನಿಲ್ಲ. ಇಲ್ಲಿ ಕರೆಕ್ಟಾಗೈತೆ, ಬಾಟ್ ಟಬ್ಬಲ್ಲಿ ಕರೆಕ್ಟಾಗೈತೆ. ಅರೆ ಗಲೀಜು ಕ್ಲೀನ್ ಮಾಡಲ್ಲ ಇವಳು. ಓಕೆ, ಇವಳ ಇಲ್ಲ ಇವನ ಗೊತ್ತಿಲ್ಲ. Okay, who's at the door? ಯಾರಪ್ಪ ಇರೋದು ಡೋರ್ ಹತ್ರ? ಯಾರು ತಡ್ತಿರೋದು? ಅರೇ ಇವನ್ ಫೇಸ್ ಏನ್ ಗುರು ಹಿಂಗೈತೆ? ನಾನು ತೆಗಿಲ್ಲ ಬ್ಯಾಡ್ವಾ? ನೋಡು ಹೆಂಗೈತೆ. ನನಗೆ ಯಾಕೋ ಇಷ್ಟ ಆಗ್ತಿಲ್ಲ ತೆಗಿಯೋಕ್ಕೆ. ಆನಿಮಲ್ ಯಾವುದು ಕಾಣಿಸಿಲ್ಲ ಅಲ್ಲ, ಕಾಣಿಸಿದ್ರೆ ತೆಗಿಬಾರ್ದಿತ್ತು. ಗೆಸ್ ಮಾಡ್ಬೇಕು ನಾವೀಗ ಇವನು ಕರೆಕ್ಟಾಗಿ ಅವನ ಇಲ್ವಾ ಅಂತ, ಸ್ಟೇಬಲ್ ಆಗೈತಾ ಇಲ್ವಾ ಅಂತ. ದೊಡ್ಡ್ರಿ ಫಿಶ್ ಟ್ಯಾಂಕ್ ನೋಡಿದ್ನ ನಾನು. ಫಿಶ್ ಟ್ಯಾಂಕು ಕರೆಕ್ಟಾಗಿ ಐತಲ್ಲ, ಈ ಕಬೋರ್ಡು ಕರೆಕ್ಟಾಗಿ ಐತು, ಎಲ್ಲ ಅನಿಮಲ್ ಆಗೈತೆ.
ಟಿವಿಯಲ್ಲಿ ಕರೆಕ್ಟಾಗೇ ಐತೆ. ಅನಮಲಿ ಏನಾಗಿಲ್ಲ ಅಲ್ವಾ? ತರ್ಟಿ ಡೋರ್ ತೆಗೆದು ಬರ್ತೀನಿ ರೀ, ನೋಡೋಣ. ತೆಗಿಲ್ಲ ಬೇಡವಾ? ತೆಗಿತೀನಿ ರೀ. I think so legit ಇರ್ಬೋದು. ಓಕೆ, ತೆಗೆದೆ ನಾನು ಡೋರು. ಪ್ಲೀಸ್ ಪ್ಲೀಸ್ ಮೆಡಿಸನ್ ಕೊಟ್ರಿ please. Yes legit guys, medicine ಕೊಟ್ಟರು. ಡೇ 3ನೂ ಕಂಪ್ಲೀಟ್ ಆಯಿತು. ಫೈನಲಿ ಡೇ 4ಗೆ ಬಂದಿದ್ದೀವಿ. ಇನ್ನು ನಾಲ್ಕೇ ನಾಲ್ಕು ದಿನ ಆಯ್ತು ಅಷ್ಟೇ ನಮಗೆ. ಅದು ಕರೆಕ್ಟಾಗಿ ಮಾಡಿಬಿಟ್ರೆ ಸೂಪರ್. ಓಕೆ, ಡಾಲ್ಸ್ ಎಲ್ಲ ನಾರ್ಮಲ್ ಆಗೈತೆ ನೋಡ್ರಿ. 3 ಡೇಸ್ ಆಗೈತೆ, 4th day ಅಲ್ಲಿ ಇದ್ದೀವಿ. 4th ಡೇನು ಕರೆಕ್ಟಾಗಿ ಮಾಡಬೇಕು. ಸೇಮ್ ಲೆಟ್ರಲ್ಲೇ. ಹಾಂ, ಹ್ಯಾಲ್ಯುಲೇಷನ್ ಡಿಸಪಿಯರು ಇಲ್ಲ. ನಾರ್ಮಲ್ ಆದರೆ ಡೋರು ತೆಗಿಬೋದು, ನಾರ್ಮಲ್ ಆಗಿಲ್ಲ ಅಂದರೆ ಮೆಡಿಸನ್ ತಗೋಬೇಕು. ಓಕೆ, ಗೊತ್ತಾಯಿತು. ಸೊ ಈಗ ಇಲ್ಲೆಲ್ಲ ನಾರ್ಮಲಾಗೆ ಕಾಣಿಸ್ತಾ ಐತೆ. TV normal ಆಗೈತೆ, ಇದು ಫಿಶ್ ಟ್ಯಾಂಕ್ ನಾರ್ಮಲ್ ಆಗೈತೆ. ಆದರೆ ಇಲ್ಲೇನೋ ಸಿಕ್ತು ನನಗೆ, ಸನ್ಶೈನ್ ಕ್ಲಿನಿಕ್ ಅಂತ ಯಾವುದೋ ಕ್ಲಿನಿಕ್ದು ಇದು ಸಿಕ್ತು ನನಗೆ, ಫಸ್ಟ್ ಸಿಕ್ಕಿರಲಿಲ್ಲ. The name seems familiar, could be someone I know. ಅರೆ ಯಾರು ಅವನು? ಓಕೆ, ಇಲ್ಲಿ ಏನಿಲ್ಲ, ಇಲ್ಲೂ ಅಷ್ಟೇ I think. ಅರೆ ನೋಡ್ರಿ, ಅನಮಲಿ ಸಿಕ್ತು. ಇದು ಹೋಗೈತೆ, ಇದು ಫ್ರೂಟು ಹಾಳಾಗೈತೆ ಗಾಯ್ಸ್. ಇದು ಅನಮಲಿನ ಇಲ್ಲ 4 ದಿನ ಆಗಿರೋದಕ್ಕೆ ಹಂಗಾಗೈತಾ ಗೊತ್ತಿಲ್ಲ. ಅದು ಫ್ರೂಟ್ ಹಾಳಾಗೈತೆ ಒಟ್ಟಿನಲ್ಲಿ, ಅದು ಹೋಗಿಲ್ಲ ಇದುವರೆಗೂ. ಹಾಂ, ಹೋಗಿಲ್ಲ. ಅರೆ ಯಾರ್ದೋ ಮುಖ ಕಾಣಿಸ್ತು ಇವಳ್ದಾ? ಓಕೆ, ಅದು ಹೋಗಿಲ್ಲ. ನೋಡಿ ಬರೋಣ ಇರಿ, ಡೋರ್ ಹತ್ರ ಹೋಗಿ ಬರೋಣ ಫಸ್ಟು. ಡೋರ್ ಆಚೆ ಯಾರು ಅವ್ರೆ ಅಂತ ಗೊತ್ತಾಗ್ತೈತೆ. ಇದು ಇಲ್ಲೇನಿಲ್ಲ. ಬಾತ್ರೂಮಲ್ಲಿ ಇಲ್ಲೂ ಕ್ಲಿಯರು, ಬಾತ್ರೂಮಲ್ಲಿ ಏನಿಲ್ಲ, ಕ್ಲಿಯರ್ ಆಗೈತೆ. ಇದು ಕ್ಲಿಯರ್ ಆಗೈತೆ ಕಬೋರ್ಡು. Okay done. ಇಲ್ಲಿ ಸೂಪರ್, ಆಲ್ ಕ್ಲಿಯರ್. ಓ ಸೂಪರ್ ಸೂಪರ್. ಇಲ್ಲೇನು ಕರೆಕ್ಟ್ ಇಲ್ಲ. ಆದರೆ ಡೋರ್ ಹತ್ರ ಯಾರು ಅಂತ ನೋಡ್ಬೇಕು, ಯಾಕಂದರೆ ಇಲ್ಲೊಂದು ಆಲಮಲ್ಲಿ ಆಗೈತೆ ಅನಾಮಲೀಸ್. ನೋಡ್ರಿ ಇಲ್ಲಿ ಅಲ್ಲಿ ಆಪಲ್ ಫುಲ್ ಒಣಗೋಗ್ಬಿಟ್ಟೈತೆ. ಅದು ಆನಮಲಿನ ಯಾಕಂದ್ರೆ ಡಿಸಪಿಯರ್ ಆಗ್ತಿಲ್ಲ. ಹಂಗಾರೆ ನಾವು ಮೆಡಿಸನ್ ತೊಗೊಬೇಕು. ತಡ್ರಿ, ಇಲ್ಲಿ 4 ದಿನ ಆಗೈತೆ ಅದು. ಏ ಇವಳೇ ಬಂದ್ಲು ಗುರು, ಯಾಕೋ ಲೆಜಿಟ್ ಅಂತ ಅನಿಸ್ತಾವಳಲ್ಲ ನೋಡ್ತಾ ಇದ್ರೆ. ಒಟ್ನಲ್ಲಿ ಅದು ಆನಮೋಲಿನೇ ಅಪ್ಪ. ಇಲ್ಲಿ ನೋಡ್ರಿ, ಇದು ಚಪ್ಪಲಿ ಎಲ್ಲ ಇತ್ತು. ಒಂದ್ಸಲ ಮೆಡಿಸನ್ ತೊಗೊಂಡು ಹೋಗ್ಬಿಡ್ತೀನಿ ರೀ. ಮೆಡಿಸನ್ ತೊಗೊತಾ ಇದ್ದೀನಿ. ಪ್ಲೀಸ್ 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 ಆನಮೋಲಿನೇ ಇರಲಿ ಅದು. ಓಕೆ, ಮೆಡಿಸನ್ ತೊಗೊಂಡೆ. Day 5, let's go guys. ಅದು ಆನಮೋಲಿನೇ, ಅದು ಆಪಲ್ದು. ಡೇ 5 ಬಂದಿದ್ದೀವಿ. ಈಗ ನಾನು ಡೋರ್ ತೆಗ್ದಿದ್ರೆ I think ನಾನು ಹೋಗ್ತಿದ್ದೆ ಅನಿಸುತ್ತೆ. ಒಟ್ನಲ್ಲಿ ಕೆಲಸ ಮಾಡಿಲ್ಲ. ಈಗ ಡೇ 5, 4 ಕ್ರಾಸ್ ಆಗೈತೆ, 5 ಬಂದಿದ್ದೀವಲ್ಲ. ಎಸ್, ಅದು ಬೇರೆ. ಇದೇನು ವಿಚಿತ್ರ ವಿಚಿತ್ರ ಗೊಂಬೆಗಳು ಇಟ್ಟವಳು ಇಲ್ಲಿ, ಏನಂತ ಗೊತ್ತಿಲ್ಲ. ಓಕೆ, ಆಚೆ ಹೋಗಿ ಬರೋಣ ರೀ. ಸೇಮ್ ಲೆಟರ್ ಅಲ್ಲ, ಇಲ್ಲ, don't get two ಕ್ಲೋಸಾ? ನಾನು ಫಸ್ಟು ಬಾಕಲ್ ತೆಗಿಬಾರ್ದಿತ್ತು. ಬಾಕಲ್ ಮುಚ್ಚು. Don't get too close ಅಂತ ಹಾಕೋರೆ. ತೆಗ್ದಿದ ತಕ್ಷಣ ಇದೇನೋ ಬಿತ್ತು ಗಾಯ್ಸ್.
ಅರೇ ಹೋಗೋಕ್ಕೆ ಭಯ ಆಗ್ತಾಯಿತ್ತು ಗುರು. ಏನಿದು? ಓ, ಒಂದು ಗೊಂಬೆದಿದು. I always dream about becoming famous. ಅರೇ ಈ ಗೊಂಬೆ ಮಾತಾಡ್ತಾ ಇತ್ತು ನಮ್ಮ ಜೊತೆ. ವಾಟ್ ಗುಯ್ ಅಂತ ಇತ್ತು ಕಿವಿ. ಓಕೆ ಸರಿ ಆಯ್ತು. Don't go close ಅಂತ ಬರ್ತಾ ಇದೆ, ಏನಂತ ಗೊತ್ತಿಲ್ಲ. Reality of hallucination are blurring together again. ಇವರಿಗೆ ಹ್ಯಾಲುಸಿನೇಷನ್ ಮತ್ತೆ ಬರ್ತಾ ಇದೆ ಅಂತ ಹೇಳ್ತಾ ಐತೆ. I can't tell if I doll really spoke. ಅದೇ ಗೊಂಬೆ ಮಾತಾಡ್ತಾ ಇಲ್ವ ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ಲೆಟರಲ್ಲಿ ಜಾಸ್ತಿ ಹತ್ರ ಹೋಗ್ಬೇಡ ಅಂತ ಬರ್ದವ್ರೆ, ಏನಕ್ಕಂತ ಗೊತ್ತಿಲ್ಲ. ಎಲ್ಲ ಹತ್ರ ಹೋಗ್ಬಾರ್ದು ಅಂತ ಗೊತ್ತಿಲ್ಲ. ಓಕೆ, ಇಲ್ಲಿ ಕ್ಲಿಯರ್ ಆಗೈತೆ, ಇದು ಕ್ಲಿಯರ್ ಆಗೈತೆ. ಇದು ತೆಗೆದು ನೋಡೋಣ. ಇವನ್ಯಾರು ಗುರು? ಯಪ್ಪ, don't get too close ಅಂತ ಇದನ್ನೇ ಬರ್ತಿದ್ದು. ಡಿಸಪಿಯರ್ ಆಗ್ತಿಲ್ಲ, ಹಂಗಂದ್ರೆ ಮೆಡಿಸನ್ ತಗೋಬೇಕು. ಬಂದುಗಿಂದನು ಪಟ್ಟಂತ ನೋಡ್ತಾವನ ಅಲ್ಲಿಂದ. ಅರೆ ಇಲ್ಲಿ ಯಾರಿಲ್ಲ. ಕಿಚನಲ್ಲಿ ಹೆಂಗವ್ನು ನೋಡ್ರಿ, ಬಾಕಲ್ ತೆಗ್ದಿದ ತಕ್ಷಣ ಗಾವಾಗ್ಬೇಕು ಹಂಗವನೆ. ಅರೆ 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 ಅರೆ, ಹೋಗಿಲ್ಲಿಂದ ಓಡು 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 ಓಡು. ಹೆಂಗ್ ನೋಡ್ತಾವನೆ ತಿಕ್ಲ ನೋಡ್ದಂಗೆ. ಬಾತ್ರೂಮಲ್ಲಿ ಏನಿಲ್ಲ ಅಲ್ಲ, ಹಿಂದೆ ಗಿಂದೆ ಬಂದನ್ ಗುರು. ತಡ್ರಿ ನೋಡ್ಬತ್ತೀನಿ, ಮಾಯ ಆದ್ನೇನೋ. ಏ ಡೋರ್ ಕ್ಲೋಸ್ ಮಾಡೋದ್ ನಾನು? ವಾಟ್? ಇಲ್ಲ ಮಾಯ ಆಗಿಲ್ಲ. ಅದೇನು ಹಿಂಗೆ ನಿಂತ ಸ್ಟೈಲ್ ಫೋಸು ಗೊತ್ತಿಲ್ಲಪ್ಪ. ಹತ್ರ ಹೋದ್ರೆ ಹೊಡಿತಾನ ಅನ್ಸುತ್ತೆ. ಆಲೋಚನೇಷನ್ ಇದು ಹೋಗಿಲ್ಲ, ಸೊ ಮೆಡಿಸನ್ ತಗೋಬೇಕು. ಅದಕ್ಕೆ ಮುಂಚೆ ಇಲ್ಲಿ ಯಾರು ನೋಡೋನಿರಿ, ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ ನೋಡ್ರಿ. ಇವನ್ ಬಂದಾಗ ನಾವು ಡೋರ್ ತೆಗಿಬಾರ್ದು, ಯಾಕಂದ್ರೆ ಆಲೋಚನೆ ಆಗೈತೆ, ಇದು ತೆಗಿಬಾರ್ದು ಇದು ಡೋರು. ಓಕೆ ತೆಗಿಯಲ್ಲ, ನಾನು ಮೆಡಿಸನ್ ತೊಗೊತೀನಿ. Take medicine. 5th day cross ಆಯ್ತು ಅನ್ಸುತ್ತೆ ನಮ್ಮದು. Let's go. Yes, day 6ಗೆ ಬಂದ್ವಿ. Don't go too close ಅಂದಿದ್ದು ಇದಕ್ಕೆ. ಜಾಸ್ತಿ ಹತ್ರ ಹೋಗಿದ್ರೆ ನಾನೀಗ ಹೋಗ್ತಿದ್ದೆ ನಾನು ಪಕ್ಕ. ಓಕೆ, ಇಲ್ಲೇನು ಬರ್ದವ್ರು ಮತ್ತೆ? Okay, if the hallucination disappear return to the normal, it's safe to open the door. ಮತ್ತೆ ಅದೇ ಬರ್ದವ್ರು, ಸೇಮ್ ಬರ್ದವ್ರೆ. ಹ್ಯಾಲುಸಿನೇಷನ್ ಆದರೆ ಅದು ಡಿಸಪಿಯರ್ ಆದರೆ ಡೋರ್ ತೆಗಿಬೋದು. ಹಾಗೆ ಹಂಗೆ ನಿಂತ್ಕೊಂಡ್ಬಿಟ್ರೆ ಡೋರ್ ತೆಗಿಯೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಆಗಿತ್ತಲ್ಲ, ಅವ್ನು ಬಂದು ಹಂಗೆ ನಿಂತ್ಕೊಂಡ್ಬಿಟ್ಟಿದ್ನಲ್ಲ, ಆ ಥರ ಇದ್ದರೆ ಡೋರ್ ತೆಗಿಲೇಬಾರ್ದು. ಸೊ ಹಂಗೆ ಹೇಳೋರು ಇದರಲ್ಲಿ ಗೇಮಲ್ಲಿ. ಓಕೆ, ಈ ಸಲ ಎಲ್ಲ ಕ್ಲಿಯರ್ ಆಗೈತೆ. ಇಲ್ಲಿ TV on ಮಾಡಿ ನೋಡಬೇಕು. TV clear ಆಗೈತಪ್ಪ, TV clear ಆಗೈತೆ. ಅರೆ ಬಾತ್ರೂಮ್ ಕಿಚನ್ಗೆ ಹೋಗೋಕೆ ಭಯ ಆಗ್ತಾ ಇದ್ದಿ ನನಗೆ, ಲಿಟ್ರಲಿ ಭಯ ಆಗ್ತಾ ಇತ್ತು ಕಿಚನ್ಗೆ ಹೋಗೋಕ್ಕೆ. ಆಗಲೇ ಇದೆ ದಗ್ಗಂದಿತ್ತು. ತಡ್ರಿ ದೂರದಿಂದ ನೋಡ್ತೀನಿ. ಓಕೆ ಕ್ಲಿಯರ್, ಏನಿಲ್ಲ. ಸೊ ಇಲ್ಲಿ ಜಂಪ್ ಸ್ಕೇರ್ ಇರ್ಬೇಡ ಪ್ಲೀಸ್ ಪ್ಲೀಸ್. ಓಕೆ ಏನಿಲ್ಲ ನೋಡ್ರಿ, ಇದು ಆನಮಲಿ ಸರಿ ಹೋಗೈತೆ. ಇಲ್ಲಿ ಇದು ಇತ್ತ ಫಸ್ಟೇ ಇತ್ತ ಅನ್ಸುತ್ತೆ, ನೋಡಿಲ್ಲ. ಓಕೆ ಇಲ್ಲಿ ಕ್ಲಿಯರ್ ಆಗೈತೆ, ಬೇರೆ ಏನಿಲ್ಲ ಇಲ್ಲಿ, ಎಲ್ಲ ಕ್ಲಿಯರ್ ಆಗೈತೆ. ಸೊ ಈಗ ಎಲ್ಲ ಇದೇನಿದು? ಓ ಇದಿದ್ದು ಇದಾವೆ. ಓಕೆ ಓಕೆ ಇರಲಿ. ಇಲ್ಲಿ ಕಬೋರ್ಡಲ್ಲಿ ಏನಾದರೂ ಐತಾ? ಕಬೋರ್ಡಲ್ಲಿ ಏನಿಲ್ಲ, ಆಲ್ ಕ್ಲಿಯರ್. ಟೈಮ್ ಗೀಮ್ ಎಲ್ಲ ಕರೆಕ್ಟಾಗಿ ಐತೆ. ಇಲ್ಲಿ ಓ ಇಲ್ಲಿ ಇದೈತೆ, ಕರೆಕ್ಟಾಗಿ ಐತೆ. ಇದು ಡೋರ್ ಓಪನ್ ಮಾಡಿ ನೋಡ್ರಿ, ಅನಮಲಿ ಸಿಕ್ತು ಗೈಸ್. Let's go. First anomaly ಹುಡುಕ್ದಲ್ಲಿ tissue paper, toilet paper ಮತ್ತು ಪಂಪ್ಕಿನ್ ಗಿಮ್ಕಿನ್, ಪಂಪ್ಕಿನ್ ಅಲ್ಲ ಏನದು, ನ್ಯಾಪ್ಕಿನ್ ಇದೆ, ಅದು ಹೋಗೈತೆ. ಸೊ ಅವರೇ ಡಾಲಾ, ಡಾಲ್ ಸಿಕ್ತು. Let's go. I met Bori at the bar across my place. She sang there. Her beautiful face and sweet voice captivated me.
I had to get close to her, had to get close to her. ಯಾರು ಇವನು? There something about that tone, unsettlingly insistent, kind of scary. ಹೌದು, ಕೈಂಡ್ ಆಫ್ ಸ್ಕೇರಿನೇ ಅದು. ಇರಿ ಇರಿ ನೋಡ್ಬರ್ತೀನಿ. ಏನ ಅನಮಲಿ ಆಗಿದ್ದು? ಹಾಂ, ಇಲ್ಲಲ್ವಾ, ಇದು ಮತ್ತೆ ಬಂದಿಲ್ಲ. ಸೊ ಮೆಡಿಸನ್ ತಗೋಬೇಕು. ಅದಕ್ಕೂ ಮುಂಚೆ ಡೋರ್ ಹತ್ರ ಯಾರು ನೋಡ್ತೀನಿ, ಆಗೊಂದು ಐಡಿಯಾ. ಡೋರ್ ಹತ್ರ ನೋಡಿದ ತಕ್ಷಣ ಹೆಂಗ್ ಬಂದ ಅವನು? ಮೂತಿ ನೋಡು ಗುರು ಹೆಂಗಿಟ್ಟವನೆ. ಯಪ್ಪ, ಭಯನೇ ಆಗ್ತೈತೆ ಗುರು ಈ ಥರ ಗೇಮ್ ಎಲ್ಲ ಆಡೋಕ್ಕೆ. ತಗೋ ಮೆಡಿಸನ್. ಡೇ 7ಗೆ ಹೋಗೋಣ. ಸುಮ್ಮನೆ ಅನಾಮಲಿ ಹುಡ್ಕಿದ್ವಿ. ಎಸ್, ಡೇ 7ಗೆ ಬಂದ್ವಿ ಗಾಯ್ಸ್. ಈಸಿಯಾಗಿ ಒಂದ್ಸಲ ಒಂದು ಸತ್ತಿಲ್ಲ, ಫುಲ್ ಪ್ರೌಡ್. ಓ, ಈ ಡಾಲ್ ನಾನು ತೆಗ್ದಿರೋದೆಲ್ಲ ಇಲ್ಲಿಗೆ ಬರ್ತಾಯ್ತಾ? ಇನ್ನೊಂದು ಡಾಲ್ ತೆಗ್ದಿದ್ನಲ್ಲ, ಅದೆಲ್ಲ ಹೋಯ್ತು. ಇಲ್ಲಿ ಪೇಪರ್ ಸೇಮ್ ಐತೆ ಪೇಪರ್. ಇನ್ನು ಡಾಲ್ ತೆಗ್ದಿದ್ನಲ್ಲ, ಅವೆಲ್ಲ ಎಲ್ಲೋದ್ವೋ ಗೊತ್ತಿಲ್ಲ. ನೋಡ್ರಿ, ಇದು ಸಿಕ್ಕಿರೋದು ನನಗೆ ನೋಟು ಜೊತೆ. ಮತ್ತೆ ಇದು ಸಿಕ್ಕಿರೋದು, ಇದೆಲ್ಲ ಹೋಯ್ತು. ಓ, ಇದು ಅದೇ ಇದು. ಓಕೆ, ಎರಡು ಅದೇ. ಇದಕ್ಕೆ ಫುಲ್ ತಂದಿಟ್ರೆ ಏನೋ ಒಂದು ಆಗುತ್ತೆ. ನಾ ವಿಸಿಟರ್ಸ್ ಅಂತ ಎಲ್ಲ ಬರ್ದವಳೆ. ಓ, ವಿಸಿಟರ್ಸ್ ಯಾರ್ಯಾರು ಬಂದಿರೋದು ಇದುವರೆಗೂ ಅಂತ. ಇವಳು ಬಂದವನೆ, ಇವಳು ಬಂದವಳೆ, ಇವನು ಯಾರೋ ತಾತ ಬಂದಿದ್ದ. ಮತ್ತೆ ಇಲ್ಲಿ ವಿಚಿತ್ರವಾಗಿ ಹಿಂಗೆ ಇಟ್ಟಿದ್ಲಲ್ಲ, ಅವಳು ಬಂದಿದ್ಲು ಅಷ್ಟೇ, ಬೇರೆ ಯಾರು ಬಂದಿಲ್ಲ. ಓಕೆ, ಡೋರ್ ತೆಗ್ದಿದ್ದೀನಿ, ಎಲ್ಲ ಕ್ಲಿಯರಾಗೇ ಐತೆ ನನಗೆ, ಕ್ಲಿಯರಾಗಿ ಕಾಣಿಸ್ತಾ ಐತೆ ಇದುವರೆಗೂ. ಓಪನ್ದ ಇದು. ಅರೇ ಯಾರು, ನಾನು ನೋಡೋಗ್ತೀನಿ ಗುರು, ಗೇಮೇ ಆಡಲ್ಲ ಇದು ನಾನು. ಡಿಸಪಿಯರ್ ಆಗ್ತಿಲ್ಲ ಇದು. ಹತ್ರ ಬಂದು ಯಾರೋ ಅಳ್ತಿರೋ ಥರ ಕೇಳಿಸ್ತಿದೆ ಗೈಸ್ ಲಿಟ್ರಲಿ. ಅರೆ ಇಲ್ಲಿ ನೋಡ್ರಿ, ಇಲ್ಲಿ ಬಿದ್ದೈತೆ. ದೂರದಿಂದ ತೆಗಿದ್ದೀನಪ್ಪ. ಒಂದು ಆನಮಲಿ ಸಿಕ್ಕೈತೆ, ಡಿಸಪಿಯರ್ ಆಗುತ್ತೆ ಅಲ್ವೋ ನೋಡೋಣ. ಓಕೆ, ಇಲ್ಲಿ ಯಾವ ಆನಮಲಿನೂ ಇಲ್ಲ, ಆದರೂ ಫ್ರಿಜ್ ಡೋರ್ ಎಲ್ಲ ತೆಗೆದು ಚೆಕ್ ಮಾಡಿ ಬರ್ತೀನಿ. ಇಲ್ಲಿ ಏನಿಲ್ಲ. ಓಕೆ, ಅದು ಡಿಸಪಿಯರ್ ಆಗಲೇ ಇಲ್ಲ. ನಾನು ಮೆಡಿಸನ್ ತೊಗೋಬೇಕು ಅನ್ಸುತ್ತೆ, ಹೋಗಿ ತಡ್ರಿ ನೋಡ್ತೀನಿ. ಒಂದ್ಸಲ ಫುಲ್ ಚೆಕ್ ಮಾಡ್ಕೊಂಬರ್ತೀನಿ. ಅಳ್ತಾವಳು ಗುರು ಅಲ್ಲಿ ಅವಳು. ನೋಡ್ರಿ, ಇನ್ನೊಂದು ಡಾಲ್ ಸಿಕ್ತಿದ್ದು ನನಗಿದು, ಅದ್ರದ್ದು ಕಾಲ್ಗಳು ಸಿಕ್ಕೋದು. ಇಲ್ಲಿ ಕರ್ಚೀಫೆ ಐತೆ, ಬೇರೆ ಏನಿಲ್ಲ. ಸೊ ಇಲ್ಲಿ ಬಂದ್ರೆ ನೋಡಿ, ಇವೇ ಮಾಯ ಆಗಿದ್ದಿದ್ದು ಲಾಸ್ಟ್ ಟೈಮು. ಇದು ಟಾಯ್ಲೆಟ್ ಪೇಪರ್ ಮತ್ತು ಟವಲ್ ಇರಬೇಕಿತ್ತು, ನ್ಯಾಪ್ಕಿನ್ ಎಲ್ಲ. ಓಕೆ, ಇಲ್ಲೆಲ್ಲ ಕ್ಲಿಯರ್ ಆಗೈತೆ. ಅದೇನಾದರೂ ಮಾಯ ಆಗಿಬಿಟ್ರೆ ನಾನು ಡೋರ್ ತೆಗಿತೀನಿ. ಮಾಯ ಆಗಿಲ್ಲ ಇದುವರೆಗೂ ಅಂದರೆ ಡೋರ್ ತೆಗಿಯಲ್ಲ, ನೋಡ್ಕೊಬತ್ತೀನಿ ರೀ. ಮಾಯ ಆಗಿಲ್ಲ ಗಾಯ್ಸ್, ಅನಾಮಲಿನೇ ಇದು. ಅಳ್ತಾವಳಿಲ್ಲಿ. ಓಕೆ, ಡೋರ್ ತೆಗಿಯಲ್ಲ ನಾನು. ಡೋರ್ ಹತ್ರ ಯಾರು ನೋಡ್ಕೊಬರ್ತೀನಿ, ಒಂದು ಐಡಿಯಾ ಬರ್ತೈತೆ. ಯಾರವ್ರು ಡೋರ್ ಹತ್ರ? ಅರೆ ಇವಳು ಬಂದ್ರೂ ಇದಾಗ್ತೈತಾ? ತೆಗಿಬೋದಲ್ಲ ಇವಳು, ನಮಗೇನು ಮಾಡಲಿಲ್ಲ ಆಗಲೇ. ಆದ್ರೂ ಬೇಡ, ಯಾಕಂದ್ರೆ ಆನಮಲಿ ಇದ್ರೆ ಅದು ತೆಗಿಬೇಡ ಅಂತಿದ್ರು ಡೋರು. ಸೊ ತೆಗಿಯಲ್ಲ ನಾನು, ಇದು ಡಿಸಪಿಯರ್ ಆಗಿಲ್ಲ. ಹೋಗ್ಬಿಟ್ಟು ಮಾತ್ರೆ ತೊಗೊತೀನಿ ನಾನು, without any time waste. Take the medicine, let's go. ಮಾತ್ರೆ ತೊಗೊತಿದ್ದೀನಿ ನಾನು.
Day 8, let's go guys. Day 8ಗೆ ಬಂದಿದ್ದೀವಿ. ಲಾಸ್ಟ್ ಡೇ ಅನ್ಸುತ್ತೆ ಇದು ನಮ್ಮದು. ಎಸ್, ಲಾಸ್ಟ್ ಡೇ. ಇದು ಫುಲ್ ತಂದಿಟ್ಬಿಟ್ಟೆ, ಆದರೂ ನಾನು ಇದ್ರ ಇವಂದು ತಲೆ ಯಾವುದೋ ಸಿಕ್ಕಿಲ್ಲ, ಗೊತ್ತಿಲ್ಲಪ್ಪ. ಇಲ್ಲಿ ಸೇಮೇ ಐತೆ ಪೇಪರು, ಬೇರೆ ಏನಿಲ್ಲ. ಡೇ 8ಗೆ ಬಂದಿದ್ದೀನಿ. ಸೊ ಬಾಕಲ್ ತೆಗಿಯೋಣ, ಮುಂದೋಗೋಣ. ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ. ಈ ಪೇಂಟಿಂಗೇ ಗಾಯ್ಸ್ ಲಾಸ್ಟ್ ಟೈಮ್ ಅಳ್ತಿದ್ದಿದ್ದು. ಈ ಸಲ ಅಳ್ತೈತೆ, ಆದರೆ ಹಿಂಗೆ ನಾರ್ಮಲಾಗೇ ಇತ್ತು. ಉಲ್ಟಾ ತಿರ್ಕೊಂಬಿಟ್ಟು ಕೆಳಗಡೆ ಎಲ್ಲ ಬಿದ್ದಿತ್ತು last time. So TV on ಮಾಡೋಣಿರಿ. TV all clear, TV ಎಲ್ಲ ಕ್ಲಿಯರ್ ಆಗೈತೆ ಅಂದರೆ ನೋ ವರೀಸ್. ಇಲ್ಲೆಲ್ಲ ವರೀಸ್ ಇಲ್ಲ. ಇದೆಲ್ಲ ಲೈಟೆಲ್ಲ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ನೋಡ್ರಿ ನೋಡ್ರಿ, ಅನಾಮಲಿ ಸಿಕ್ತು, ಅನಾಮಲಿ ಸಿಕ್ತು. ಫಿಶ್ ಟ್ಯಾಂಕ್ ನೋಡ್ರಿ, ಫಿಶ್ ಟ್ಯಾಂಕ್ ಇಲ್ಲಿ ನೋಡ್ರಿ, ಕೈಗಳು ಹಿಂಗಿಟ್ಟವೆ, ಕಣ್ಣಿಟ್ಟೈತೆ ಇಲ್ಲಿ, ಯಾರ್ದು ಕಣ್ಣು ಗೊತ್ತಿಲ್ಲ. ಸೊ ಡೋರ್ ತೆಗೆದು ನೋಡ್ತೀನಿ ಒಂದು ನಿಮಿಷ, ಒಳಗೋಗಿ ಬರ್ತೀನಿ. ಓಕೆ, ಇಲ್ಲಿ ಒಳಗಡೆ ಕ್ಲಿಯರ್ ಆಗೈತೆ. ಅನಾಮಲಿ ಒಂದು ಸಿಕ್ಕೈತೆ ಫಿಶ್ ಟ್ಯಾಂಕಲ್ಲಿ. ಕ್ಲಿಯರ್ ಆಗುತ್ತೋ ಇಲ್ವೋ ನೋಡೋಣ. ಕ್ಲಿಯರ್ ಆಗುತ್ತಾ ಇದು? ಕ್ಲಿಯರ್ ಆಗ್ತಿಲ್ಲ ನನ್ನ ಪ್ರಕಾರ, ಆಗಲ್ಲ ಅನಿಸುತ್ತೆ. ಮಾತ್ರೆ ತೊಗೊಬೇಕು, ನೋಡ್ಬರ್ತೀನಿ ರೀ. ಬಾತ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ. ಒಂದೊಂದ್ಸಲ ಬಾತ್ರೂಮ್ಗೆ ಹೋದ್ ಮೇಲ್ಮೇಲೂ ಡಿಸಪಿಯರ್ ಆಗ್ತಾವೆ, ಅದಕ್ಕೋಸ್ಕರ. ಇಲ್ಲಿ ಟಬ್ಬಲ್ಲಿ ಏನಿಲ್ಲ, ಟಬ್ಬಲ್ಲಿ ಇದುವರೆಗೂ ಏನಿಲ್ಲ. ಗಾರ್ಬೇಜ್ ಬ್ಯಾಗ್ ಅದೇ ಇತ್ತು, ಇದು ಅದೇ ಇತ್ತು. ಯಾರು ನೋಡ್ಬರ್ತೀನಿ ರೀ. ಅಲ್ಲೋ, ಅರೆ ಇವನು ಬಂದ, ಇವನ್ನ ನಂಬೋದೇ ಇಲ್ಲ ನಾನು. ಓ, ಡಿಸಪಿಯರ್ ಆಗಿಲ್ಲ ಗಾಯ್ಸ್. ಹಂಗಾರೆ ಮಾತ್ರೆ ತೊಗೊಬೇಕು, ಮಾತ್ರೆ ತೊಗೊಳೋಣಂತೆ. Let's go. Day 8 finish ಮಾಡ್ತಿದ್ವಿ. I think game finish ಆಯಿತು. ಮಾತ್ರೆ ತೊಗೊಂಡೆ ಫುಲ್ಲು. ಡೇ 9 ಬೇರೆ ಆಯ್ತಾ? What, day 8 ಅಂತ ಬರ್ದಿದ್ರು. ಓ, ಇದು ಈ ಸಲ ಎಲ್ಲ ತೆಗೆದೇ ಐತೆ. It's oddly quiet, none of the unusual noises or unusual I normal here. ಅಯ್ಯೋ, ಫುಲ್ ನಾರ್ಮಲ್ ಆಗೋಳಂತೀಗ, ಫುಲ್ ಹೊಸ ಖುಷಿ ವಿಷಯ ಅಲ್ವಾ? ಫುಲ್ ಎಲ್ಲ ಬೆಳಕೈತೆ. ಇಲ್ಲೇನಾದ್ರೂ ಆಯ್ತಾ? ಓ, ಬಾಕಲ್ ತೆಗಿಯೋಕೆ ಆಗ್ತಿಲ್ಲ ಈ ಸಲ. ನೋಡ್ರಿ, ಫುಲ್ ಎಲ್ಲ ಬೆಳಕು, ಫುಲ್ ಎಲ್ಲ ಹ್ಯಾಪಿ ವಾತಾವರಣ ಐತೆ. ಡೋರ್ ತೆಗ್ದವ್ರೆ, ಆಚೆ ಹೋಗೋಣ ಬರ್ರಿ. ಪಕ್ಕ ಹೋಗ್ಲಾ? ಯಾರಿಲ್ಲಲ್ಲ? ಓ, ಯಾರಿಲ್ಲ, ಆಟೋಮೆಟಿಕ್ ಇದು ಸೆನ್ಸರ್ ಲೈಟ್ಗಳು. ಓಹೋ, ಸೂಪರ್ ಟೆಕ್ನಾಲಜಿಯಾ. ಏನೋ ಸೌಂಡ್ ಬಂತಿಲ್ಲ ನನಗೆ ವಿಚಿತ್ರವಾಗಿ, ಏನಂತ ಗೊತ್ತಿಲ್ಲ. ಓಕೆ, ಬರ್ರಿ ಹೋಗೋಣ. ಮುಂದೆ ಹೋಗ್ತಾ ಇದ್ದೀವಿ. ಟೆಕ್ನಾಲಜಿಯ ಲೈಟ್ಗಳು ಆನ್ ಆಗ್ತವೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಿದ್ದು ನಂಗೆ ಗೊತ್ತಿಲ್ಲ. ಎಂಡಿಂಗೇ ಇರೋದು ಗೈಸ್, ಯಾಕಂದರೆ 8 ಡೇಸ್ ಕಂಪ್ಲೀಟ್ ಮಾಡಿದ್ವಲ್ಲ. Let's go. This is the ending of the game. Finally game end ಆಗ್ತಿದೆ ಅನ್ಸುತ್ತೆ, ಎಂಡ್ ಆಗ್ತಿದೆ ಅನ್ಸುತ್ತೆ. ನನ್ ಎಂಡ್ ಆಯಿತು. ಫುಲ್ ಮಸ್ತಾಗಿರೋ ವೈಬ್ ನೋಡ್ರಿ. ಪಾರ್ಕ್ ಗ್ರೀನ್, ಅರೆ ಫುಲ್ ಪಾರ್ಕ್ ಗ್ರೀನರಿ ಅಂತಿದ್ರೆ ಇದೇನು ಟ್ವಿಸ್ಟು? ಯಾರೋ ಎಳ್ಕೊಂಡು ಹೋಗ್ತಾವ್ರೆ? ಯಾರು ಗುರು ಎಳಿತಾ ಇರೋದು ನನ್ನ ಹಿಂದ್ಗಡೆ? It hurts, there is no escape. Escape ಅಲ್ವಂತಿದ್ದು. ಮತ್ತೆ ಏನಾಯ್ತು ಈಗ? ಮತ್ತೆ ಫೋನ್ ರಿಂಗ್ ಆಗ್ತೈತೆ. What?
You went outside?
ಹಾಂ, ಆಚೆ ಹೋಗಿದ್ದೆ.
That's impossible. Are your symptoms getting worse? You're still taking your medication, right?
ಅರೇ ಹಾಂ, ತಗೊಂತಿದ್ದೀನಿ medication.
Please wait just a little longer. I'll come see you soon.
ಅರೇ ಇನ್ನೊಂಚೂರು ನಾವು ಇಡ್ಬೇಕಂತೆ ಗುರು. ಡೇ 1 ಬಂತು ಮತ್ತೆ. What? Okay guys, ನೋಡಿದ್ರಲ್ಲ, ಇದಿತ್ತು ಗೇಮ್. ನಾನೇನೋ ಎಂಡ್ ಆಯ್ತು ಅಂದ್ಕೊಂಡೆ ಗೇಮ್, ಆದರೆ ಎಂಡ್ ಆಗಿಲ್ಲ. 8 ಡೇಸ್ ನಾವು ವಿತೌಟ್ ಡೈಯಿಂಗ್ ಕಂಪ್ಲೀಟಾಗಿ ಮಾಡಿದ್ವಿ ಅಂತ ಖುಷಿಯಾಗ್ಬಿಟ್ಟೆ ನಾನು. ನೋಡಿದ್ರೆ ಲಾಸ್ಟಿಗೆ ಇದಾಯ್ತು. ಸೊ ಓಕೆ, ಇನ್ನೊಂದು ಎಪಿಸೋಡ್ ಮಾಡೋಣ ಅಂತಿದ್ರದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ. ಹೆಂಗ್ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೆ ಹೈಪ್ ಮಾಡ್ರಿ. ಕಮೆಂಟ್ ಬಾಕ್ಸನ್ನು ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಸಿಗುತ್ತೆ, ಎಲ್ಲರೂ ಹೈಪ್ ಮಾಡ್ಕೊಳ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ. ಚಾನಲ್ಗೆ ಯಾರಾದ್ರೂ ಹೊಸವ್ರು ನೋಡ್ತೀರಾ subscribe ಮಾಡ್ಕೊಳ್ರಿ. ಇನ್ನೊಂದು ವಿಡಿಯೋ ಎಲ್ಲ ಸ್ಟ್ರೀಮಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.